ಆಟೋಮೊಬೈಲ್ ವರ್ಕರ್ಸ್ ಅಸೋಸಿಯೇಷನ್ ಗೋಣಿಕೊಪ್ಪ ಇವರ ವತಿಯಿಂದ ಇಂದು ಕಾರ್ಮಿಕ ದಿನಾಚರಣೆಯನ್ನು ಗೋಣಿಕೊಪ್ಪ ಅಮ್ಮಕೊಡವ ಸಮಾಜದ ಸಭಾಂಗಣದಲ್ಲಿ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ಅಶ್ರಫ್ ವಹಿಸಿಕೊಂಡಿದ್ದರು. ಸಭೆಯನ್ನುದ್ದೇಶಿಸಿ ಗೌರವಾಧ್ಯಕ್ಷ ದಾಮೋದರ ಮಾತನಾಡಿ, ನಾವೆಲ್ಲರೂ ಮಾಡುತ್ತಿರುವ ವೃತ್ತಿ ತುಂಬಾ ಕಷ್ಟಕರವಾದ ವೃತ್ತಿ. ಪ್ರತಿ ಕ್ಷಣದಲ್ಲೂ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಬೇಕು. ತಪ್ಪಿದಲ್ಲಿ ನಮಗೆ ಆಪತ್ತು. ಆದುದರಿಂದ ನಮ್ಮಲ್ಲಿ ಒಗ್ಗಟ್ಟು ಇರಬೇಕು. ಪ್ರತಿಯೊಬ್ಬರೂ ಇನ್ಶೂರೆನ್ಸ್ ಪಾಲಿಸಿ ಮಾಡಿಸಿಕೊಳ್ಳುವುದು ಉತ್ತಮ ಎಂದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಅಬುಬಕರ್, ಕಾರ್ಯದರ್ಶಿ ಅಶೋಕ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
അമ്പത്താറിൽ അമേരിക്കയിലെ ചിക്കാഗോയിൽ ആണ് മെയ് ദിനം ലോകമെമ്പാടുമുള്ള സാമൂഹിക സാമ്പത്തിക നേട്ടങ്ങളെ.
ನಮ್ಮ ಪತ್ರಕರ್ತರ ನಮ್ಮೆಲ್ಲರ ವಿಷಯಗಳು ನನ್ನ ಚಾನೆಲ್ನಲ್ಲಿ ಮತ್ತು ಪತ್ರ ಇದರಲ್ಲಿ ಬರುತ್ತೆ. ಎಲ್ಲರೂ ಅವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇವತ್ತಿನ ಮೇಡೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜನರಲ್ ಮೇಜರ್ ಕಾರ್ಯಪ್ಪ ಅವರು ಆಗಮಿಸಲಿದ್ದಾರೆ. ಅವರು ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಆಗಮಿಸಿದ್ದಾರೆ. ಅದರೊಳಗೆ ನಾವು ಈ ಕಾರ್ಯ ಹೇಳಿದ್ರೆ ಅವರು ಬರುವಾಗ ನಾವು ಅಶ್ರಫ್ ಕೇಳಿದ ರೀತಿಯಲ್ಲಿ ಒಂದು ಗಜಿಬಿಜಿ ಇರಬಾರ್ದು. ಅಷ್ಟು ಕರೆಕ್ಟಾಗಿ ಬಾಕಿ ವಿಷಯಗಳೆಲ್ಲ ಕರೆಕ್ಟಾಗಿ ಮಾಡಿ ಅವರಿಗೂ ಒಂದು ಹೆಮ್ಮೆ ಆಗುವ ರೀತಿಯಲ್ಲಿ ನಮ್ಮ ವರ್ತನೆ ಇರಬೇಕು ಅಂತ ಕೇಳಿಕೊಳ್ಳುತ್ತೇನೆ.